ಇವತ್ತು ಅನ್ನುವಂಥದ್ದು ರಿಯಾಲಿಟಿ. ಇವತ್ತು ನಾವೇನ್ ಮಾಡ್ತೀವಿ, ಹೇಗ್ ಬದುಕ್ತೀವಿ, ಏನ್ ಕಲಿತೀವಿ ಅನ್ನುವಂಥದ್ದೇನೆ ನಮ್ಮ ಗುರಿ ಆಗ್ಬೇಕು. ಇವತ್ತಿಗೆ ಬಹಳ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನುವಂಥ ಮಾತನ್ನ ಆ, ನಾವು ಆ, ಖಲೀಲ್ ಜಿಬ್ರಾನಿಂದ ಆ, ನಾವು ಕಲಿಯುವಂತ ಮಾತು. ಬಹಳ ಅದ್ಭುತವಾಗಿರುವಂತಹ ವಿಚಾರ ಕೂಡ ಅದು. ಮಕ್ಕಳಿಗೆ ಎಲ್ಲವನ್ನು ಕೂಡ ನಾಳೆ ಮಾಡೋಣ ಬಿಡು, ನಾಡಿದ್ದು ಮಾಡೋಣ ಬಿಡು, ಎಕ್ಸಾಮ್ ಇನ್ನೊಂದು ವಾರ ಇದೆ, ಇನ್ನೂ ಟೈಮ್ ಇದೆ ಅಂತ ಏನು ಪೋಸ್ಟ್ಪೋನ್ ಮಾಡ್ಕೊಳ್ತೀವಿ. ಅದನ್ನ ಇಂಗ್ಲಿಷ್ ಅಲ್ಲಿ ಪ್ರೊಕ್ರಾಸ್ಟಿನೇಷನ್ ಅಂತ ಕರೀತಾರೆ, ಮುಂದೂಡುವಂತ ಮನಸ್ಸು, ಪ್ರೊಕ್ರಾಸ್ಟಿನೇಷನ್ ಅಂತ. ಈ ವರ್ಡ್ ಯಾರು ತೆಗೆದು ಹಾಕ್ಬಿಡ್ತಾರೋ ಅವರು ಬಹಳ ದೊಡ್ಡ ಸಾಧಕರಾಗ್ತಾರಂತೆ. ಅಂದ್ರೆ ಅದು ತೆಗೆಯೋದು ಬಹಳ ಕಷ್ಟ. ಎಲ್ಲರೂ ಕೂಡ ನಾಳೆ ಮಾಡೋಣ, ನಾಡಿದ್ದು ಮಾಡೋಣ ಮಾಡೋಣ ಅನ್ನುವಂತ ಮನಸ್ಥಿತಿಯನ್ನು ಇಟ್ಕೊಂಡೇನೆ ನಾವು ಓದುವಂತವರಾಗಿರೋ ಕಾರಣಕ್ಕೆ ಎಕ್ಸಾಮ್ ಟೈಮಲ್ಲಿ ತುಂಬಾ ಒತ್ತಡ ಆ, ತಗೊಂಡು ರಾತ್ರಿ ಒಂದು ಗಂಟೆ ಎರಡು ಗಂಟೆ ತನಕ ಓದ್ತೀವಿ. ಎಕ್ಸಾಮ್ ಹಾಲಲ್ಲಿ ಕೂತ್ಕೊಂಡಾಗ ಎಲ್ಲವೂ ಕೂಡ ಮರ್ತೋಗ್ತೀವಿ. ಸುಮಾರು ಜನ ಹಂಗ್ ಮಾಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ಮಕ್ಕಳ, ನೀವು ಸಣ್ಣವರಿದ್ದೀರಿ, ಈ ವಯಸ್ಸಿನಿಂದ ಆ ಪ್ರೊಕ್ರಾಸ್ಟಿನೇಷನ್, ಮುಂದೂಡುವಂತ ಮನಸ್ಥಿತಿಯನ್ನ ಕಿತ್ತಾಕ್ಬಿಡಿ. ಅದು ನಿಮ್ಮ ಡಿಕ್ಷನರಿ ಇರಬಾರ್ದು. ಸೊ ಅದು ಕೂಡ ಬಹಳ ಮುಖ್ಯವಾಗಿರುವಂತ ಒಂದು ವಿಚಾರ ಅಂತ ನನಗೆ ಅನಿಸ್ತದೆ. ಕೊನೆಗೆ ನಾನು ತುಂಬಾ ವಿಷಯಗಳನ್ನ ನೋಟ್ ಮಾಡ್ಕೊಂಡು ಬಂದಿದ್ದೆ, ಆದ್ರೆ ಒಂದು ವಿಷಯ ಹೇಳ್ಬಿಟ್ಟು ನಾನು ಮುಗಿಸ್ಬಿಡ್ತೀನಿ. ಆ ಒಬ್ರು ರಾಬಿನ್ ಶರ್ಮಾ ಅಂತ, ಎಷ್ಟು ಜನ ಕೇಳಿದ್ರು ಅದು ನನಗೆ ಗೊತ್ತಿಲ್ಲ. ರಾಬಿನ್ ಶರ್ಮಾ ಅನ್ನುವಂಥವ್ರು ನೂರಾರು ಪುಸ್ತಕಗಳನ್ನ ಬರೆದಿದ್ದಾರೆ. ಅದರಲ್ಲಿ ನನಗೆ ಬಹಳ ಇಷ್ಟವಾದಂತ ಒಂದು ಪುಸ್ತಕ ಫೈವ್ ಎ ಎಂ ಕ್ಲಬ್ ಅಂತ. ಫೈವ್ ಎ ಎಂ ಕ್ಲಬ್ ಅಂತ. ಯಾರು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತಾರೋ, ಐದರಿಂದ ಆರು ಗಂಟೆ ಒನ್ ಅವರ್ ಇದೆಯಲ್ಲ, ಅದು ಯಾರು ಬಹಳ ಎನರ್ಜೆಟಿಕ್ ಆಗಿ ಅದ್ಭುತವಾಗಿ ಆ ಒನ್ ಅವರನ್ನ ಬಳಸ್ಕೊಳ್ತಾರೋ ಅವರು ಬಹಳ ದೊಡ್ಡ ಸಾಧಕರಾಗ್ಬಿಡ್ತಾರಂತೆ. ಅದಕ್ಕೆ ಅವರು ಒಂದು ಪುಸ್ತಕವನ್ನೇ ಬರೆದಿದ್ದಾರೆ, ಫೈವ್ ಎ ಎಂ ಕ್ಲಬ್ ಅಂತ. ಅದು ಎಲ್ಲ ದೇಶಗಳಿಗೂ ಅನ್ವಯವಾಗುವಂತದ್ದು. ಮತ್ತೆ ಎಲ್ಲ ದೇಶಗಳಲ್ಲೂ ಕೂಡ ಐದು ಗಂಟೆ ಅನ್ನುವಂಥದ್ದು ಬರುತ್ತೆ ಅಲ್ವಾ, ಅರ್ಲಿ ಎದ್ದೇಳೋದು ಅಂತ ಅಷ್ಟೇ, ಇನ್ನೇನ್ ಆ, ಅದು ಸಿಂಪಲ್ ಆಗಿ ಹೇಳುವಂತದ್ದು. ಸೊ ರಾಬಿನ್ ಶರ್ಮಾ ಅವರು ಬರೆದಿರುವಂತಹ ಪುಸ್ತಕವನ್ನು ನೀವು ಓದಕ್ಕಾಗುತ್ತೋ ಇಲ್ಲ ಈ ಕ್ಷ- ಈ ಕ್ಷಣಕ್ಕೆ, ಆದ್ರೆ ಮುಂದೆ ಅದನ್ನು ಓದಿ. ಹಾಗೆ ಅವ್ರು ಹೇಳುವಂತ ವಿಚಾರ ಇದೆಯಲ್ಲ, ಬೇಗ ಎದ್ದೇಳಬೇಕು, ಎದ್ದ ತಕ್ಷಣ ನಾವು ಒಂದು ಪಾಸಿಟಿವ್ ಎನರ್ಜಿಯನ್ನ ಆ, ಏನೋ ಮೈಗೂಡಿಸ್ಕೊಂಡು ಏನೋ ಒಂದು ಆ ದಿನದ ಒಂದು ಪ್ಲಾನ್ ಹಾಕೊಳ್ಳೋದು, ನಾಳೆ ಏನ್ ಮಾಡ್ಬೇಕು ಅನ್ನುವಂಥ ಪ್ಲಾನ್ ಹಾಕೊಳ್ಳೋದು, ಈ ಪ್ಲಾನಿಂಗ್ ಅನ್ನುವಂಥದ್ದು ಇದೆಯಲ್ಲ, ಆ ಪ್ಲಾನಿಂಗ್ಗೋಸ್ಕರನೇ ಒಂದು ಪುಸ್ತಕವನ್ನು ಕೂಡ ಮಂಜುನಾಥ್ ರೆಡ್ಡಿ ಅವರು ನಿಮ್ಗೆಲ್ಲ ಕೂಡ ನಿಮ್ಮ ಮಕ್ಕಳಿಗೆಲ್ಲ ಕೊಡಿಸಿದ್ದಾರೆ. ಅದು ಒಂದು ಗೇಮ್ ಚೇಂಜರ್ ಅಂತ ನಾನಾದ್ರೂ ಆ, ನಂಬಿದ್ದೇನೆ. ಅನೇಕರಿಗೆ ಪ್ಲಾನಿಂಗ್ ಸೆನ್ಸೇ ಇಲ್ಲುವಂತಹ ಜಗತ್ತಲ್ಲಿ ಪ್ಲಾನ್ ಅನ್ನ ಮಾಡ್ಕೋಬೇಕು ಅನ್ನುವಂತ ಒಂದು ಒಂದು ಆಲೋಚನೆ ಇದೆಯಲ್ಲ, ಆ ಆಲೋಚನೆ ಇಟ್ಕೊಂಡೇ ಒಂದು ಪುಸ್ತಕವನ್ನ ನಾವೆಲ್ಲ ಕೂಡ ತಯಾರು ಮಾಡಿದೀವಿ. ಆ ಪುಸ್ತಕವನ್ನ ಈ ಶಾಲೆಯ ಆ, ಮುಖ್ಯಸ್ಥರು ಈಗಾಗ್ಲೇನೆ ಒಂದಷ್ಟು ಜನ ಮಕ್ಕಳು ಕೊಟ್ಟಿದ್ದಾರೆ. ನೀವು ಮಕ್ಕಳ ನೀವು ಒಂದು ವಾರ ಅಲ್ಲ, ಹದಿನೈದು ದಿನ ಅಲ್ಲ, ನಲವತ್ತು ದಿನ ಮುಂಚೆ ನಿಮ್ಮ ಪ್ಲಾನ್ ಅನ್ನ ಆ, ಮಾಡ್ಕೋಬೇಕು. ನಲವತ್ತು ದಿನಗಳ ಮುಂಚೆನೆ ನೀವು ಏನೇನ್ ಮಾಡಬೇಕು ಅಂತ ಒಂದು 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 ಯೋಜನೆಯನ್ನ ಹಾಕೊಂಡ್ರೆ ಖಂಡಿತವಾಗಿ ನೀವು ನಿಮ್ಮ ಸಮಯವನ್ನ ಹಾಳು ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಿಮ್ಮ ಸಮಯವನ್ನ ಸರಿಯಾಗಿ ಬಳಸ್ಕೊಳ್ತೀರಿ. ಟೈಮ್ ಅನ್ನೋದು ಬಹಳ ದೊಡ್ಡ ರಿಸೋರ್ಸ್, ದುಡ್ಡಲ್ಲ, ರಿಸೋರ್ಸ್ ಅಲ್ಲ ಅದು.
ಬಹಳ ದೊಡ್ಡ ರಿಸೋರ್ಸ್ ಯಾವುದು ಅಂದ್ರೆ ಸಮಯ, ಟೈಮ್ ಇದೆಯಲ್ಲ, ಅಂತ ಟೈಮ್ ಅನ್ನ ಸರಿಯಾಗಿ ಬಳಸ್ಕೊಳ್ಳೋದಕ್ಕೆ ನಿಮಗೆ ಒಂದು ಪ್ಲಾನರ್ ಇದೆ. ನಾನು ಗೊತ್ತಿರೋ ಹಾಗೆ ಆ, ಕೆಲವೇ ಸ್ಕೂಲಲ್ಲಿ ಅದು ಆ ಅವಕಾಶ ಸಿಕ್ಕಿದೆ. ಈ ಸ್ಕೂಲಲ್ಲಿ ಮಂಜುನಾಥ್ ರೆಡ್ಡಿ ಅವರು ದೊಡ್ಡ ಮನಸ್ಸು ಮಾಡಿ ಆ ಪ್ಲಾನರ್ ಅನ್ನ ಕೊಡಿಸಿದ್ದಾರೆ. ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ. ಅದನ್ನ ಹೇಗೆ ಬಳಸ್ಕೊಳ್ಳೋದನ್ನ ಬೇಕಾದ್ರೆ ನಾನು ಇನ್ನೊಂದ್ಸಲಿ ಬಂದು ಕೂಡ ಅದನ್ನ ಮಕ್ಕಳ ಜೊತೆ ಮಾತಾಡ್ತೀನಿ. ಸೊ ಇವತ್ತಿಗೆ ಇಷ್ಟ್ ಸಾಕು ಅಂತ ಅನಿಸ್ತದೆ, ಯಾಕಂದ್ರೆ ನೀವು ತುಂಬಾ ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ದೀರಿ, ನೋಡುವಂತ ಆಸೆ ನಮಗೂ ಇರೋದ್ರಿಂದ ನನ್ನ ಎರಡು ಮಾತನ್ನ ಆ, ಮುಗಿಸ್ತೀನಿ. ನಮಸ್ಕಾರ.
ಗಳನ್ನ ಬರೆದಿದ್ದಾರೆ. ಈಗಾಗಲೇ ಅದು ಪ್ರಕಟಗೊಂಡಿದೆ. ಸಿಕ್ಕಿದಾಗ ತಾವು ಕೂಡ ಅದ್ರ ಬಗ್ಗೆ ಒಂದು ಓದಿ. ಯಾಕೆಂತಂದ್ರೆ ಅವರಿಗೆ ಅನೇಕ ಧ್ಯೇಯೋದ್ದೇಶ, ಎಲ್ಲರೂ ಸಮಾನರು ಅಂತಕ್ಕಂಥ ಒಂದು ಕಲ್ಪನೆಯ ಮೇಲೆ ನಮ್ಮ ರಾಜ್ಯಾದ್ಯಂತ ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡು ಈ ಅಸ್ಪೃಶ್ಯತೆ ಅಂತಕ್ಕಂಥ ಒಂದು ಮೂಢನಂಬಿಕೆಯನ್ನು ಹೋಗಲಾಡಿಸಬೇಕು, ನಾವೆಲ್ಲರೂ ಒಂದೇ ಸಮಾನರು ಅಂತಕ್ಕಂಥ ಭಾವನೆಯನ್ನ ಮೂಡಿಸುವ ನಿಟ್ಟಿನಲ್ಲಿ ಅನೇಕ ಪುಸ್ತಕಗಳು, ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದಾರೆ.